ಹಾಯ್, ಹಲೋ, ನಮಸ್ಕಾರ, welcome back my channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎರಡು ಇನ್ಫಾರ್ಮೇಷನ್ನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಂಬರ್ ಒನ್, ಮೊದಲನೇದೇನಪ್ಪ ಅಂದರೆ, ಇತ್ತೀಚೆಗೆ ಅಂದರೆ ರೀಸೆಂಟಾಗಿ ನಿಮ್ಗೆ ಗೊತ್ತಿರ್ಬೋದು, ಮೆದುಳನ್ನು ತಿನ್ನುವ ಒಂದು ಅಮೀಬಾ ಪತ್ತೆ ಆಗಿರ್ತಕ್ಕಂಥದ್ದು. ಇದು ಬಂದು ಕೆರೆ ಮತ್ತು ಕುಂಟೆಗಳಲ್ಲಿ ಅಥವಾ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಪತ್ತೆ ಆಗಿರ್ತಕ್ಕಂಥದ್ದು. ಅಂದರೆ ಯಥೇಚ್ಛವಾಗಿ ಕೊಳಚೆ ನೀರಿರಲಿ ಅಥವಾ ತುಂಬಾ ದಿನಗಳಿಂದ ಸ್ಟಾಕ್ ಇರ್ತಕ್ಕಂಥ ನೀರಿನಲ್ಲಿ ಈ ಒಂದು ಅಮೀಬಾ ಪತ್ತೆ ಆಗ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಅಮೀಬಾ ಪತ್ತೆ ಆದ್ರೆ ಆ ಒಂದು ನಾವೇನು ಸ್ವಿಮ್ಮಿಂಗ್ ಮಾಡಕ್ ಹೋಗ್ತೀವಿ, ಆ ಸಂದರ್ಭದಲ್ಲಿ ನಮ್ಮ ಮೂಗಿನೊಳಗಡೆ ಹೋಗಿ ಅದು ಮೆದುಳನ್ನ ತಿಂದು ಮೆದುಳನ್ನ ನಮ್ಮ ಜೀವವನ್ನ ಕಳೆದುಕೊಳ್ಳುವಂತ ಒಂದು ಪರಿಸ್ಥಿತಿಗೆ ತಂದೊಡುತ್ತೆ. ಸೊ ಈ ತರ ಒಂದು ಸಂಗತಿ ಆಗಿರ್ತಕ್ಕಂಥದ್ದು ನಾಲ್ಕು ಕೇಸು ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥದ್ದು. ಈ ನಾಲ್ಕು ಕೇಸುಗಳಲ್ಲಿ ಸಹ ಒಬ್ರು ಸಹ ಬದುಕಿಲ್ಲ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಸೊ ಆದಷ್ಟು ಈಜು ಆಡಬೇಕಾದ್ರೆ ಅಥವಾ ನೀವೇನಾದ್ರೂ ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗಿ ಈಜಾಡಬೇಕಾದ್ರೆ ಕೆಲವೊಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಅಳವಡಿಸ್ಕೊಳ್ಬೇಕಾಗುತ್ತೆ. ಸೊ ಇದು ಬಂದಿರತಕ್ಕಂಥ ಒಂದು ಹೊಸ ಮಾಹಿತಿ. ಸೊ ಈ ಒಂದು ಮಾಹಿತಿ ನಿಮ್ಮ ನೆನಪಲ್ಲಿ, ನಿಮ್ಮ ಮೈಂಡಲ್ಲಿರಲಿ. ಇನ್ನು ಎರಡನೇ ಮಾಹಿತಿ ಬಂದು ನಮ್ಮ ರೇಷ್ಮೆ ಕೃಷಿಕರಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಅಂದ್ರೆ ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಬೆಲೆ ಏರಿಕೆ ಕಂಡಿದ್ದಂಥ ಒಂದು ರೇಷ್ಮೆ ಗೂಡಿನ ಬೆಲೆ ಮತ್ತೆ ಕುಸಿತ ಆಗಿದೆ. ಸೊ ಇದರ ಜೊತೆಗೆ ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಕರ್ನಾಟಕದಾದ್ಯಂತ ದೇಶದ ನಾನಾ ಕಡೆ ಒಂದು ಮಳೆ ಸಂಭವ ಏನಾಗ್ತಾ ಇದೆ. ಸೊ ಇದರಿಂದ ಬಿಚ್ಚಾಣಿಕೆ, ರೇಷ್ಮೆ ಗೂಡಿನ ಬಿಚ್ಚಾಣಿಕೆ ಸಹ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಇದರಿಂದ ರೇಷ್ಮೆ ಗೂಡಿನ ದರ ಕುಸಿತ ಆಗ್ತಾ ಇದೆ. ಸೊ ಇವೆಲ್ಲ ಕಾರಣಗಳಿಂದ ಇವತ್ತು ರೇಷ್ಮೆ ಕೃಷಿಗೆ ಎಲ್ಲೋ ಒಂದ್ ಕಡೆ ಮತ್ತೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಅದರ ಜೊತೆಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಒಂದು ಸುದ್ದಿ ತಮಗೆ ಗೊತ್ತಿರಬಹುದು, ಹಾಲಿನ ದರ ಅಂದ್ರೆ ಕೆ ಎಂ ಎಫ್ ಅಲ್ಲಿ, ಇದು ಕೆ ಎಂ ಎಫ್ಗೆ ಮಾತ್ರ ನಾನು ಸಂಬಂಧಪಟ್ಟಂತ ಹೇಳ್ತಾ ಇರ್ತಕ್ಕಂಥದ್ದು. ಹಾಲಿನ ದರ ಎರಡು ರೂಪಾಯಿ, ಲೀಟರ್ಗೆ ಎರಡು ರೂಪಾಯಿ ಕಡಿಮೆ ಆಗಿ ಮಾಡಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಯಾರು ರೈತರು ಬರ್ತಾರೋ ರೈತರಿಗೆ ಮಾತ್ರ ಇದು ಅನ್ವಯಿಸ ಅನ್ವಯಿಸುತ್ತೆ. ಇದು ರೈತರು ಹಾಕುವಂತ ಒಂದು ಹಾಲಿನ ದರಕ್ಕೆ ಎರಡು ರೂಪಾಯಿ ಒಂದು ಲೀಟರ್ಗೆ ಕಡಿಮೆ ಮಾಡಿರ್ತಕ್ಕಂಥದ್ದು. ಕೃಷಿ ಇಲಾಖೆಯಲ್ಲಿ ನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ನಾಲ್ಕು ಹುದ್ದೆಗಳನ್ನ ಕನ್ಫರ್ಮ್ ಮಾಡಲಾಗಿದೆ ನಮ್ಮ ಕರ್ನಾಟಕದಲ್ಲಿ. ಸೊ ಆ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟವರು ಮಾತ್ರ ಅಪ್ಲೈ ಮಾಡಿ ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ಆ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೇ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿಕೊಂಡು ಅಲ್ಲಿ ಅರ್ಹತೆಗಳು ಏನೇನು ಕೇಳಿದ್ದಾರೆ ಅವೆಲ್ಲವನ್ನು ಚೆಕ್ ಮಾಡ್ಕೊಂಡು ಒಂದ್ಸಲ ನೀವು ಅಪ್ಲೈನ ಮಾಡಬೇಕಾಗುತ್ತೆ.